ಅವರಿಗೆ ಜೆ ಡಿ ಎಸ್ನವ್ರಿಗಾಗಿ ನಾವು ಬಜೆಟನ್ನು ಮಂಡಿಸ್ತಾ ಇಲ್ಲ.
ಹ್ಮ್ ಹ್ಮ್
ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಅಣ್ಣ ಬಸವಣ್ಣನ ತತ್ವದಡಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಇಡೀ ದೇಶಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ಅವ್ರು ಯಾರೇನು ಬೊಗಳಿದ್ರು ಯಾರೇನು ಹೇಳಿದ್ರು ಸಹ ಕೇಳೋಕ್ಕಾಗಿಲ್ಲ.
ಹ್ಮ್ ಹ್ಮ್ ಓಕೆ
ಈ ಬೇರೆ ರಾಜ್ಯದವ್ರನ್ನು ನೀವು ಗಮನಿಸ್ಕೊಂಡು ಬಂದರೆ ಇಪ್ಪತ್ತೊಂದು ರಾಜ್ಯದವರು ಸಹ ಇವತ್ತು ಹೇಳ್ತಾರೆ ಇಡೀ ದೇಶಕ್ಕೆ ಮಾದರಿಯಾಗಿ ಹದಿನಾರು ಬಾರಿ ಈ ರಾಜ್ಯದ ಬಜೆಟನ್ನು ಮಂಡಿಸಿದ ಏಕೈಕ ವ್ಯಕ್ತಿ ಅಂದರೆ ಸಿದ್ದರಾಮಯ್ಯನವರು.
ಓಕೆ ಓಕೆ
ಅದರಲ್ಲೂ ವಿಶೇಷವಾಗಿ ಅಹಿಂದ ನಾಯಕ ಅನ್ನೋ ಪಟ್ಟವನ್ನು ಹೋಗ್ಬಿಟ್ಟಿದೆ ಈಗ.
ಹ್ಮ್
ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಲು ಅನ್ನೋ ನಿಟ್ಟಿನಲ್ಲಿ ಮಾದರಿಯಾಗುವಂಥ ಬಜೆಟನ್ನು ಮಂಡಿಸಿದ್ದಾರೆ.
ಹ್ಮ್ ಹ್ಮ್
ಇನ್ನು ಕೃಷಿ ವಿಚಾರವಾಗಿ ಈಗ ಹಿಂದೆನೂ ಮಾತನಾಡಿ ಹೋದರು.
ಹ್ಮ್
ಆದರೆ ನಾನೊಬ್ಬ ಉತ್ತರ ಕರ್ನಾಟಕದವನಾಗಿ, ಬಾಗಲಕೋಟೆ ಜಿಲ್ಲೆಯವನಾಗಿ ಎಂ ಎಸ್ ಎಂ ಇಗೆ ಈಗಾಗಲೇ ಮೊನ್ನೆ ಬೃಹತ್ ಕೈಗಾರಿಕೆ ಸಚಿವರು ಅಂತಾರಾಷ್ಟ್ರೀಯ ಬೃಹತ್ ಕೈಗಾರಿಕಾ ಮೇಳವನ್ನು ಬೆಂಗಳೂರಲ್ಲಿ ಹಮ್ಮಿಕೊಂಡಾಗ ನಲವತ್ತಾರು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಕೋಟಿಗಳಷ್ಟು ವಿವಿಧ ದೇಶಗಳಿಂದ ತರುವಂಥ ವ್ಯವಸ್ಥೆ ಮಾಡಿದರು. ಅದನ್ನು ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಬಿಜಾಪುರ ಜಿಲ್ಲೆಗೆ ನಾವು ಹೋಗ್ಬೇಕಾದ್ರೆ ಎಲ್ಲಿಂದ ಬರ್ಬೇಕು? ಮಹಾರಾಷ್ಟ್ರದಿಂದ. ಅಲ್ಲಿ ಒಂದು ದೊಡ್ಡ ಕೈಗಾರಿಕೆ ಮೇಳವನ್ನು ಮಾಡುವಂಥ ವ್ಯವಸ್ಥೆ ನಡೀತಾ ಇದೆ. ಒಂದೇ ಅಲ್ಲ, ವಿಶೇಷವಾಗಿ ರೈತರಿಗೆ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಕೃಷಿ ವಿಜ್ಞಾನ ಕೇಂದ್ರಗಳನ್ನ, ಕೃಷಿ ವಿಜ್ಞಾನ ಸರ್, ಕೃಷಿ ವಿಜ್ಞಾನ ಕೇಂದ್ರ ಕೇಳ್ರಿ, ಹಿಂದಿನ ಬಜೆಟ್ಗಿಂತ ಹತ್ತು ಪಾಯಿಂಟ್ ಮೂರರಷ್ಟು ಹೆಚ್ಚಾಗಿದೆ
ಈ ಬಜೆಟ್ ಬಗ್ಗೆ ಹೇಳ್ರಿ ಅಂದ್ರೆ ನೀವೇನೋ ಸ್ಟೋರಿ ಹೇಳ್ತಾ ಕೂತಿದ್ರಿ. ನೀವು ಸ್ಟೋರಿ ಕೇಳಕ ಬಂದ್ರೆ ನಾವು ನೀವು ಸ್ಟೋರಿ ಹೇಳಕ ಕೇಳಿ ಬಂದ್ರೆ ನಾವು ಇವತ್ತು ಬಜೆಟ್ ಇದೆ, ಇವತ್ತು ಆಗಿರ್ತಕ್ಕಂಥ ಬಜೆಟ್ ಅಲ್ಲಿ ಹಳ್ಳಿಕಾರ್ತಾರೆ ಅಷ್ಟು ಅಷ್ಟು ಸಾವಿರ ಕೋಟಿ ಬರ್ತದೆ, ಇಷ್ಟು ಸಾವಿರ ಕೋಟಿ ಬರ್ತದೆ, ಹಿಂಗ್ ಮಾಡ್ತದೆ.
ಬಂದಿದೆ ಸರ್, ಅದರಲ್ಲಿ ಬಜೆಟ್ ಸೇರಿದೆ ನೋಡಿ.
ಇವತ್ತಿನ ಬಜೆಟ್ ಅಲ್ಲಿ ಪರಿಶಿಷ್ಟ ಜಾತಿ ದಲಿತರ ದುಡ್ಡನ್ನ ತಿಂದಾಕಿದ್ರಲ್ಲ, ಕಳೆದ ಗ್ಯಾರಂಟಿ ಹಾಕೊಂಡು ಅವ್ರು ಹೇಳ್ತಾರೆ
S A T S P ಯೋಜನೆಗಳಿಗೆ ಸರ್ಕಾರ ಕೊಟ್ಟಿರುವಷ್ಟು, ಸಿದ್ದರಾಮಯ್ಯನವರು ಕೊಟ್ಟಿರುವಂತ S A T S P ಯೋಜನೆಗಳಿಗೆ ಬೇರೆ ಯಾವ ಸರ್ಕಾರಗಳು ಕೊಡ್ಲಿಕ್ಕೆ ಸಾಧ್ಯವಿಲ್ಲ.
ಇಪ್ಪತ್ತಾರು ಸಾವಿರ ಕೋಟಿ ಕಳೆದ ಎರಡು ಬಜೆಟ್ ಅಲ್ಲಿ ಹೋಗಿದೆ ನಮ್ ದುಡ್ಡು.
ಯಾಕಂದ್ರೆ ಅವರಿಗಿರುವ ಕಳಕಳಿ ಅಷ್ಟೇ.
ಆ ದುಡ್ಡು ಬಗ್ಗೆ ಹೇಳಿ.
ಬಿಜೆಪಿ ಅವರಿಗೆ ಅವ್ರ ಬಗ್ಗೆ ಕಳಕಳಿ ಇದ್ರೆ ನಿಮ್ಮನ್ನ ಇಷ್ಟೊತ್ತಿಗೆ ಮನೆ ಕಳಿಸಿದ್ರು.
ನೀವು ಸ್ಟೋರಿ ಹೇಳ್ಕೊಂಡು ಕೂತ್ಕೊತಾ ಇದ್ರೆ ನೀವು ನಿಮ್ಮ ಸ್ಟೋರಿ ಕೇಳಕ್ಕಲ್ಲ ಬಂದಿರೋದು. ಒಬ್ಬ ಮಹಾಪ್ರೇರಣ ಹದಿನಾರು ಬಜೆಟ್ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಬಗ್ಗೆ ಗುಣಗಾನ ಮಾಡಕ್ಕಲ್ಲ ನಾವು ಕೂತಿರೋದಿಲ್ಲ.
ನೂರ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ಇಡೀ ರಾಜ್ಯದಲ್ಲಿ ನೂರ ಮೂವತ್ತೆಂಟು ಕ್ಷೇತ್ರಗಳನ್ನು ನಮ್ಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ.
ಓಪನ್ ಸ್ಟೇಟ್ಮೆಂಟ್ ಕೊಡ್ಲಿ ಸರ್, ರಾಮು ಸರ್ ಓಪನ್ ಸ್ಟೇಟ್ಮೆಂಟ್ ಕೊಡ್ಲಿ.
ಅದೇ ದಲಿತ, ಎಸ್ ಸಿ, ಎಸ್ ಟಿ, ಹಿಂದೂ ದೊಡ್ಡವರು ನಮಗೆ ಕೊಟ್ಟಿದ್ದಾರೆ, ನಿಮ್ಮನ್ನ ಮನೆ ಕಳಿಸಿದ್ದಾರೆ. ಜೆ ಡಿ ಎಸ್ ಅಂತೂ ಲೆಕ್ಕಕ್ಕಿಲ್ಲ, ಜೆ ಡಿ ಎಸ್ ಅಂತೂ ಲೆಕ್ಕಕ್ಕಿಲ್ಲ, ಸುಮ್ಮನೆ ಹೆಸರಿಗೆ ಹೇಳ್ತಾ ಇದ್ದಾರೆ.
ಏನ್ ಮಾಡಿದ್ರು ಅವ್ರಿಗೆ? ನಮ್ಮ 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 ಜನರು ಓಟ್ ಹಾಕ್ಸ್ಕೊಂಡು ಏನ್ ಮಾಡಿದ್ರು ಆ ಜನಕ್ಕೆ ಮೇಲೆ ಏನ್ ಮಾಡಿದ್ರು ಇವತ್ತು?
ಹೋದ್ರಿ ಕುಮಾರಸ್ವಾಮಿ ಹೋಗಿ ಕೇಂದ್ರ ಕೇಳ್ರಿ, ರಾಜ್ಯಕ್ಕೆ
ಏನ್ ಮಾಡಿದ್ರಿ?
ಓಪನ್ ಓಪನ್ ಸ್ಟೇಟ್ಮೆಂಟ್ ಕೊಡ್ಲಿ ಸರ್, ದಯವಿಟ್ಟು ಅವ್ರು ಮಾತಾಡ್ ಮುಗಿಸ್ಲಿ, ನಿಮ್ಮ ಹತ್ರಕ್ಕೆ ಬರ್ತೀನಿ.
ಬರಬೇಕಾದ ಅನುದಾನವನ್ನ ತೆಗೆದುಕೊಳ್ಳಿ, ರಾಜ್ಯಕ್ಕೆ ಬರಬೇಕಾದ ಅನುದಾನವನ್ನ ತೆಗೆದುಕೊಂಡು ಬರುವ ನಿಟ್ಟು ಮಾತನಾಡಿ.
ಎಸ್ ಎಸ್
ಹಿಂದಿನ ಬಜೆಟ್ಗಿಂತ ಹತ್ತು ಪಾಯಿಂಟ್ ಮೂರಷ್ಟು ಬಜೆಟ್ ಗಾತ್ರದಲ್ಲಿ ಹೆಚ್ಚಾಗಿದೆ.
ಓಕೆ,
ಇನ್ನು ಜಿ ಡಿ ಪಿ ದರವನ್ನ ನೀವು ನೋಡ್ತಾ ಹೋದ್ರೆ seven point four seven four point ಇದೆ.
ಸಾಲದ ಗಾತ್ರ ಕೂಡ ಹೆಚ್ಚಾಗಿದೆ. ಹ್ಮ್ ಹ್ಮ್
ರಾಷ್ಟ್ರೀಯ ಬೆಳವಣಿಗೆಯನ್ನ ನೋಡಿದ್ರೆ ಆರು ಪಾಯಿಂಟ್ ಎಂಟರಷ್ಟು ಹೆಚ್ಚು ಹೆಚ್ಚು ಮೀರಿದೆ. ಇನ್ನು ಐದು ಭರವಸೆಗಳಿಗೆ ಅದನ್ನ ಸಪರೇಟ್ ಆಗಿ ಮೀಸಲು ಇಟ್ಬಿಟ್ಟಿದ್ದಾರೆ. ಅದ್ರ ಮಾಡು ಮಾತಾಡೋಂಥ ವ್ಯವಸ್ಥೆ ಇಲ್ಲ. ನುಡಿದಂತೆ ನಡೆದಂತ ಈ ಬಜೆಟ್ ಸರ್ವ ಜನಾಂಗದ ಶಾಂತಿಯ ತೋಟ ಎನ್ನುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ.
ಓಕೆ ಓಕೆ ಹ್ಮ್ ಬರ್ತೀನಿ ಬರ್ತೀನಿ.
ವಿಶೇಷವಾಗಿ ರೈತರಿಗೆ ಐವತ್ತು ಸಾವಿರ ಯಂತ್ರೋಪಕರಣಗಳನ್ನ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಅವರಿಗೆ ಐವತ್ತು ಸಾವಿರ ಜನರಿಗೆ ಸಹಾಯ ಆಗ್ಬೇಕನ್ನೋದೊಂದು ಐವತ್ಮೂರು ಸಾವಿರ ಕೋಟಿಯನ್ನು ಬಜೆಟ್ ಇನ್ನು ಏನು ಹನಿ ನೀರಾವರಿಗೆ ಉತ್ತರ ಕರ್ನಾಟಕದಲ್ಲಿ ನೀರಿದ್ರೇನೆ ಸಾಧ್ಯ ಅನ್ನುವ ನಿಟ್ಟಿನಲ್ಲಿ ನಾವು ಮಹದಾಯಿ ಹೋರಾಟಕ್ಕೆ ಬೆಂಬಲ ಮಾಡಿದ್ವಿ.
ಹ್ಮ್ ಓಕೆ. ಹ್ಮ್ ಓಕೆ.
ಈಗಲೂ ನಿನ್ನೆ ಹೇಳಿದ್ರೆ ಅವರು ಇವತ್ತು ಬಜೆಟ್ ಅಲ್ಲಿ ಮಹದಾಯಿ ವಿಚಾರವನ್ನ ಮಾತನಾಡಿದಾಗ ಕೇಂದ್ರದ ಕೇಂದ್ರದವರು ಗೋವಾಕ್ಕೆ ಹೇಳ್ಕೊಂಡು, ಗೋವಾದಲ್ಲಿ ನಿಮ್ ಸರ್ಕಾರ ಇದೆ, ತರಿಸ್ರಿ ಹಾಗಾದ್ರೆ ನೋಡೋಣ, ನಿಮಗೆ ದಮ್ಮು ತಾಕತ್ತಂತ ಮಾತನಾಡ್ತಿದ್ರಲ್ಲ, ಉತ್ತರ ಕರ್ನಾಟಕದ ಹಲವಾರು ಜಿಲ್ಲೆಗಳು ನಿಮ್ಮನ್ನು ಮನೆಗೆ ಕಳಿಸ್ಬೇಕಾರೆ ಅದು ಒಂದು ಕಾರಣ ಆಗಿದೆ ಅನ್ನೋ ಅರ್ಥ ಮಾಡ್ಕೋಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನ ಏರಿಸಿದ್ದಾರೆ.
ಎಸ್ ಸರ್,
ಹಾಗಾಗಿ ರೈತರ ಪರವಾದ ಬಜೆಟ್ ಅನ್ನ ಸಿದ್ದರಾಮಯ್ಯ ಅವರು ನೀಡಿದ್ದಾರೆ. ಅದನ್ನ ಸಂಪೂರ್ಣವಾಗಿ ಮಾಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ಕೊಂಡು ಹೋಗ್ತೀವಿ.
ಮಾತಾಡ್ತಾ ಹೋಗೋಣ. ಓಕೆ ಓಕೆ ಮಾತಾಡ್ತಾ ಹೋಗೋಣ ಮೇಟಿ ಸರ್. ಸರ್.